Sunday special. ಇನ್ನೂ ಸ್ವಲ್ಪ ಗೋಬಿ ಮಿಕ್ಕಿತ್ತಲ್ವಾ, ಅದಕ್ಕೆ ಇದು ಗೋಬಿ ರೈಸಿಗೆ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ಗೋಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಚಿಕನ್. ಚಿಕನ್ಗೆ ಗರಂ ಮಸಾಲ ಮತ್ತು ಅರ್ಶಿನದ ಪೌಡ್ರು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನ ಒಂದು ಅರ್ಧ ಬೇಯಿಸ್ಕೊಂಡಿದ್ದೀನಿ. ಈಗ ಇದು ಈ ಮಸಾಲೆ ಹಾಕಬೇಕು. ಈ ಮಸಾಲ ಒಂದು ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಇದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ ರುಬ್ಬಿಟ್ಟು. ಈಗ ಇದನ್ನ ಇದಕ್ಕೆ ಹಾಕ್ತೀನಿ. ಇವತ್ತಿನ ಸಂಡೇ ಸ್ಪೆಷಲ್ ಇದೇನೆ. ಬೆಳಗ್ಗೆನೆ ಹೇರ್ ಸ್ಟೈಲ್ ಮಾಡ್ಕೊತಾವಳೆ ಇವಳು. ಇನ್ನು ಬೆಡ್ಶೀಟು ಮರ್ಚಿಟ್ಟಿಲ್ಲ ಅಂತ ಲೇಟಾಗಿ ಎದ್ದಿದ್ದೀವಿ. ಲೇಟಾಗಂತೆ ತುಂಬ ಲೇಟ್ ಏನಿಲ್ಲ, 8 ಗಂಟೆ. ಬಿಸಿಲು ಮಾತ್ರ ಸರಿಯಾಗಿ ಹೊಡಿತೈತೆ.
ಅಮ್ಮ ಬಾಯಿಗೆಲ್ಲ ಲಿಪ್ಸ್ಟಿಕ್ ಹಾಕೊಂಡಿದ್ದೆ.
ಹ್ಞೂ, ಅಲ್ಲಿಗೆಲ್ಲ ಹಾಕೊಂಡಿದ್ದೀನಿ ನೋಡು. ತುಂಬ ವರ್ಷದ ನಂತರ ಹಾಕೊಂಡಿದ್ದೀನಿ ಎಲ್ಲರಿಗೆ. ನಂಗೆ ಕೆಂಪಗಾಗ್ಬಿಟ್ಟಿದೆ. ಏನು ತಿಂತಾ ಇದೀಯಾ?
ಅದೇ ನಿನ್ನೆ ಮಾಡಿದ್ದಲ್ಲ ಅದು.
ಪಲಾವ್. ನೆನ್ನೆ ಮಾಡಿದ್ದು ಇವತ್ತು ತಿಂತಾವಳೆ. ಇವತ್ತು ಏನಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿ ಬಂದ್ವಿ. ಸೊ ಇವಾಗ ಬಂದು ತಿಂತಾವಳೆ. ಇವತ್ತು ಏನಿಲ್ಲ, ಫುಲ್ ಫ್ರೀ. ಅದಕ್ಕೆ ಇವತ್ತೇನು ಈಗ ಮಧ್ಯಾಹ್ನ ಊಟ ಅಡುಗೆ ಮಾಡಬೇಕು. ಇನ್ನೊಂದು ಸ್ವಲ್ಪ ಗೋಬಿ ಇದೆ, ಬಟಾಣಿ ಇದೆ, ಅದರಲ್ಲಿ ಏನಾದರೂ ಬೇರೆ ಥರ ಬಾತ್ ಮಾಡೋಣ ಅಂತ ಯೋಚಿಸ್ತಾ ಇದ್ದೀನಿ. ಇನ್ನೂ ಟೈಮ್ ಇದೆ, ಇವರು ತಿಂದವ್ರೆ. ರುದ್ಯ ಏನು ಮಾಡ್ತಾವಳೆ ಅಂತ ತೋರಿಸ್ತೀನಿ ರೀ. ಏನು ಮಾಡ್ತಾ ಇದೆಯಾ? ಬಾತ್ರೂಮ್ ತೊಳಿತಾ ಇಲ್ಲ ಸದ್ಯಕ್ಕೆ. ಸಾಕ್ಸ್ ವಾಶ್ ಮಾಡ್ಕೋತಾ ಇದ್ದಾಳೆ. ಯೂನಿಫಾರ್ಮ್ ಎಲ್ಲ ಮಿಷಿನ್ಗೆ ಹಾಕಿ ಒಗ್ದು ಬಿಟ್ಟಿದ್ದೀನಿ. ಮಾಡೇ ಹೋಗ್ಲಿ, ತಂಗಿ ಅಲ್ವಾ? ಹ್ಞೂ, ಕೇಳಿದ್ರೆ ಮಾಡ್ಕೊಡ್ತಾಳಪ್ಪ. ಏನೇ ಬುಜ್ಜು, ಮಾಡ್ಕೊಡಲ್ವೇನೆ?
ಮಾಡ್ತೀನಿ ಮಾಡ್ತೀನಿ.
ಹ್ಞೂ, ದೊಡ್ಡವರಾದರೂ ಫಸ್ಟ್ ಮಾಡ್ಕೊಡ್ಬೇಕು, ಆಮೇಲೆ ಚಿಕ್ಕವ್ರು ಅದನ್ನೇ ಫಾಲೋ ಮಾಡ್ತಾ ಅವರು ಇನ್ನೊಂದ್ಸಲಿ ಅವ್ರಿಗೆ ಮಾಡ್ಕೊಡ್ತಾರೆ. ಇದು ಟ್ರಿಕ್ಸ್ ಇರೋದು. ದೊಡ್ಡವರೇನೆ ನಾನು ಯಾಕೆ ಮಾಡ್ಕೊಡ್ಲಿ, ನಾನು ಯಾಕೆ ಮಾಡ್ಕೊಡ್ಲಿ ಅಂದರೆ ಎಲ್ಲಿಂದ ಮಾಡ್ತಾರೆ ಮಕ್ಕಳು? ಅವರು ಅದೇ ಡೈಲಾಗೆ ಹೊಡಿತಾರೆ, ನಾನು ಯಾಕೆ ಮಾಡ್ಕೊಡ್ಲಿ ಅಂತ.
ಆಮೇಲೆ ಅದರಿಂದನೇ ಜಗಳ ಶುರು ಮಾಡಿದ್ ನಾವಿಬ್ರು.
ಹಂಗನ್ ಅಪ್ಪ ನೀವು ಅದೊಂದಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಜಗಳ ಆಡ್ತೀರ ಅಲ್ವೇನೆ? ಹಾಗಂತ ಇವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ, ಎಲ್ಲರೂ ಹಾಗೆ, ನಮ್ಮಂಥವ್ರು ಕೂಡ ಹಾಗೆ.
ಮಕ್ಕಳಿಂದ ಕಲಿಬೇಕಾಗಿರೋದು ಮೇಯ್ನು ಇದು ಇರುತ್ತೆ. ಆ ಮಕ್ಳು ಯಾಕೆ ಯಾವಾಗಲೂ ಜಗಳ ಆಡ್ತಾರೆ, ಯಾಕೆ ಹಿಂಗೆ ಕಿತ್ಲಾಡ್ತಾರೆ ಅಂದರೆ, ದೊಡ್ಡವ್ರೇನು ಕಡಿಮೆನಾ, ಅವ್ರಿಗಿನ ಎಲ್ಲರಷ್ಟು ಕಿತ್ಲಾಡ್ತಿರ್ತಾರೆ. ನಾನು ಯಾಕೆ ಮಾಡಲಿ, ನೀನು ಯಾಕೆ ಮಾಡಲ್ಲ, ಆ ಥರ. ಓಕೆ, ಇವತ್ತಿನ ಲಾಗಲ್ಲಿ ಏನಂತ ಸ್ಪೆಷಲ್ ಇಲ್ಲ. ಸೊ ನೋಡ್ತೀನಿ, ಏನಾದರೂ ಯೋಚನೆ ಮಾಡಿ ಹೇಳ್ತೀನಿ. ಈಗೇನು ತಲೆ ಓಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲಂತೂ ಹೊಡಿತಾ ಐತೆ. ಒಂದು ಖುಷಿ ಅಂದರೆ ಇವತ್ತು ಎಲೆ ಅಡಿಕೆ ಹಾಕೊಂಡಿದ್ದೀನಲ್ಲ ಅಂತ ಒಂದು ಖುಷಿ. ಇಷ್ಟು ಚೆನ್ನಾಗಿ ಕೆಂಪಗಾಗ್ಬಿಟ್ಟೈತೆ. ಚೆನ್ನಾಗಿ ಕೆಂಪಾಗಿದೆ. ಹಳ್ಳಿ ಕಡೆ ನಾನ್ ವೆಜ್ ಆಗ್ತಿದ್ದಂಗೆ ಎಲೆ ಅಡಿಕೆ ಹಾಕೊಂಡು ಆ ಫ್ಲೇವರು ವಾವ್ ಸಖತ್ತಾಗಿರುತ್ತೆ. ಸೊ ಇವತ್ತು ನಾನು ಹಾಕೊಂಡಿದ್ದೀನಿ, ಅದೇ ಒಂದು ಖುಷಿ ಅಷ್ಟೇ. ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ take care, bye bye. Happy Sunday ಎಲ್ರಿಗೂ. ಲೇಜಿ ಸಂಡೇ ಅಂತಲೇ ಹೇಳ್ಬೋದು. ಇವತ್ತು ನಾನು 8 ಗಂಟೆಗೆ ಇದ್ದಿದ್ದೀನಿ, ಯಾವ ಕೆಲಸಗಳು ಆಗಿಲ್ಲ, ಸ್ವಲ್ಪ ಆಚೆ ಕೆಲಸ ಇತ್ತು, ಹೋಗಿ ಬಂದೆ ಅಷ್ಟೇ.
Happy Sunday and fun day.
ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ಒಂದು ಥಾಟ್ ಬಂತು. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ, ನೀವು ಆನ್ಸರ್ ಕೊಟ್ಟು ಅಂತ. ಓಕೆ, ಕಮೆಂಟ್ ಮಾಡಿ ಆ ಕ್ವಶನ್ಗೆ answer.
First hi friends
ಅಲ್ವಾ? ಇದೆ ಒಂದು ಕ್ವಶನ್ಸು, ಊರಿಂದ ಊರಿಗೆ ಹೋದ್ರೂ ಕೈಯಿಂದ ಕೈಗೆ ಹೋದ್ರೂ ಸೆಕೆಂಡ್ ಹ್ಯಾಂಡ್ಲ್ ಅಂತ ಅನ್ಸ್ಕೊಳ್ಳಲ್ಲ ಅಂತ.
ನಾನು ಕೊಂಡು.
ತುಂಬ ಜನ ಒಳ್ಳೆ ಆನ್ಸರೇ ಕೊಟ್ಟಿದ್ದೀರಾ. ದುಡ್ಡು ಅದು ಯಾವತ್ತಿದ್ರೂ first hand. Thank you so much ಎಲ್ರಿಗೂ ಒಳ್ಳೆ ಆನ್ಸರ್ ಕೊಟ್ಟಿದ್ದಕ್ಕೆ.
ಹಲೋ ಸರ್, ಕ್ಲಾಸ್ ಇದೆಯಾ? Okay sir, thank you. Friends, ಇವತ್ತು ಕ್ಲಾಸ್ ಇದೆ ಫ್ರೆಂಡ್ಸ್.
ಹ್ಞೂ ಹ್ಞೂ ಇವತ್ತು ಸಂಡೇನೂ ಕ್ಲಾಸ್ ಇದೆ ಬುಜ್ಜುಗೆ. ಫುಲ್ ಖುಷಿಯಾಗಿ ಅವಳೆ ಸಂಡೇ ಕ್ಲಾಸ್ ಐತೆ ಅಂದ್ರೆ. ಎಲ್ಲಿಗೆ?
ಅಮ್ಮ, ಇದು ಏನಿದು ಗಿಡ?
ಹ್ಞೂ
ಜಾಸ್ತಿ ನೀರು ಹಾಕ್ಬಾರ್ದು.
ತುಳಸಿ.
ತುಳಸಿ.
ಹ್ಞೂ
ಅದು ದೊಡ್ಡ ಪಾತ್ರೆ ಚಿಕ್ಕ ಪಾತ್ರೆ ಆಯ್ತು.
ಏನದು?
ದೊಡ್ಡ ಪಾತ್ರೆ ಚಿಕ್ಕ ಪಾತ್ರೆ.
ಪಾತ್ರೆ ಅಲ್ಲ ಕಣಕ್ಕ, ಪತ್ರೆ ಅದು.
ಮತ್ತೆ ಪತ್ರೆ, ದೊಡ್ಡ ಪಾತ್ರೆ ಚಿಕ್ಕ ಪಾತ್ರೆ.
ದೊಡ್ಡ ಪತ್ರೆದಲ್ಲ ಇದು, ಇದು ತುಳಸಿ ಗಿಡ ಅಷ್ಟೆ.
ಮತ್ತೆ
ಇದು ಅದರಲ್ಲೇ ಬೀಜ ಬಿದ್ದಿದ್ದು, ಅದು ಹಳೆ ಗಿಡದ್ದು, ಅದು ಹಂಗೆ ಬೆಳ್ಕೊಂತ ಇದ್ದು ನೀರು ಹಂಗೆ ಹಾಕಿದ್ದು. ಇದು ಒಳ್ಳೆ ಸಖತ್ತಾಗಿ ಬಂತು. ಬೀಜ ನೋಡಿ ಹೆಂಗ್ ಬೀಳ್ತಾವೆ. ಈ ಹಣ್ಣು ಏನು ಅಂತ ಗೊತ್ತಾ ಇಲ್ಲ ಯಾರಿಗಾದ್ರೂ? ನನ್ನ ಫೇವ್ರೇಟ್ ಇದು. ಕೆಟ್ಟೆ ಹೋಗೈತಿ. ತುಂಬ ಇಷ್ಟಪಡ್ತೀನಿ, ಎಲ್ಲಿ ಸಿಕ್ಕಿದ್ರು ಬಿಡಲ್ಲ.
ಸಿಗ್ತಾ ಇಲ್ಲ. ಅಯ್ಯೋ, ಕುಳ್ಳಿಯಾಗಿರೋದಕ್ಕೂ ಅದಕ್ಕೂ ಸಿಗೋದೇ ಇಲ್ಲ. ಎಲ್ಲಿದೆಯಾ? ಕೆಳಗಡೆ ಇರೋವೆಲ್ಲ ಕೆಟ್ಕೋತಾವೆಲ್ಲ ಕಿತ್ಕೊಂಡು ತಿಂದ್ಬಿಟ್ಟವ್ರೆ ಅನ್ಸುತ್ತೆ. ಅಷ್ಟು ಗಸಗಸೆ ಹಣ್ಣು ತಿಂದು ಮಜಾ ಮಾಡಿಬಿಟ್ಟೆ. ಇನ್ನೂ ಮುಗ್ದೇ ಇಲ್ಲ, ಇನ್ನೂ ಪ್ರಾಕ್ಟೀಸ್ ನಡೀತಾನೆ ಇದೆ. ನಾನು ಅಲ್ಲೇ ಇದ್ದರೆ ನೋಡಿಬಿಟ್ಟು ಹ್ಞೂ ಅಂತ ಬರ್ತಾಳೆ. ಅದಕ್ಕೆ ನಾನು ಗಾಡಿ ಹತ್ರನೇ ಇರ್ತೀನಿ. ಚಂದ್ರ ನೋಡಿ ಹೆಂಗೆ ಕಾಣ್ತಾ ಇದ್ದಾನೆ, ಕಾಣಿಸ್ತಾ ಇದ್ಯಾ?
ಇವತ್ತಿನ ಸಂಡೇ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಕಮೆಂಟ್, ಶೇರ್ ಕೂಡ ಮಾಡಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much.